ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಮಾಡ್ತಾ, ಈ ವಿಡಿಯೋದಲ್ಲಿ ನಾನು ನಮ್ಮ ತೋಟದಲ್ಲಿ ನಾನು ಯೂಸ್ ಮಾಡೋಂಥ ಬ್ರಷ್ ಕಟ್ರ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಯೂಸ್ ಮಾಡೋದು F S three zero zero one ಅಂತ. ಇದು ಸ್ಟಿಲ್ ಕಂಪ್ನಿದು. ಸೊ ಅದರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ನಿಮಗೆ. ಯೂಶ್ವಲಿ ನಾವು ಬೈ ಮಾಡಿದಾಗ ನೋಡಿ, ನಮಗೆ ರೋಪು ರೋಪ್ ತಂದು ಬರುತ್ತೆ, ಮತ್ತಿಲ್ಲ ಬ್ಲೇಡ್ ಯೂಸ್ ಮಾಡ್ಬೋದು. ಸೊ ಎರಡನ್ನೂ ಕೊಡ್ತಾರೆ. ಇದನ್ನು ಹೆಂಗೆ ಯೂಸ್ ಮಾಡೋದು, ಯಾವ್ದನ್ನ ಯೂಸ್ ಮಾಡಿದ್ರೆ ಬೆಟರು, ಇದನ್ನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ಬನ್ನಿ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಾನು ಯೂಸ್ ಮಾಡೋಂಥ ಬ್ರಷ್ ಕಟ್ರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ನೀವು ನೋಡ್ಬೋದು, ನಾನು ಯೂಸ್ ಮಾಡೋದು F S three zero zero one ಅಂತ. ಇದು ಸ್ಟಿಲ್ ಕಂಪ್ನಿದು. ಇದರಲ್ಲಿ ನಾವು ಪೆಟ್ರೋಲ್ ಯೂಸ್ ಮಾಡ್ತೀವಿ, ಪೆಟ್ರೋಲ್ ವಿತ್ ಆಯಿಲ್ ಮಿಕ್ಸ್ ಮಾಡ್ತೀವಿ. ಆಗ ತಗೊಂಡಾಗ ನಿಮಗೆ ಏನು ಬರುತ್ತೆ, ಎರಡು ಬರುತ್ತೆ ಮೇಯ್ನ್ ಕಟ್ ಇದು ಮಾಡೋದಕ್ಕೆ. ಒಂದು ಈ ನೈಲಾನ್ದು ಇದು ಬರುತ್ತಲ್ಲ, ವೈರ್ ಬರುತ್ತೆ, ಅಥವಾ ಮತ್ತೆ ನಿಮಗೆ ಈ ಥರ ಬ್ಲೇಡ್ ಬರುತ್ತೆ ಒಂದು. ಸೊ ಎರಡರಲ್ಲೂ ನೀವು ಕಳೆನ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಸೊ ನೀವು ಇದನ್ನು ಯಾವಾಗ ಯೂಸ್ ಮಾಡೋದು, ಸ ಕಳೆ ಸಣ್ಣದಿದ್ದಾಗ ಈ ನೈಲಾನ್ ರೋಪ್ ಇರುತ್ತಲ್ಲ, ಇದನ್ನು ಯೂಸ್ ಮಾಡ್ಕೋಬೋದು ನೀವು. ಕಳೆ ಕಟ್ ಅಂದರೆ ಇದು ತೀರಾ ಸಣ್ಣ ಹುಲ್ಲಿದೆ, ಬಟ್ ಜಾಸ್ತಿ ಈಗ ನೀವು ಗೊಬ್ಬರದ ಗಿಡ ಆಮೇಲೆ ಸ್ವಲ್ಪ ಕಾಂಗ್ರೆಸ್ ಕಡೆ ದಪ್ಪ ಇದ್ದಾಗೆಲ್ಲ ನೀವು ನೀವು ಬ್ಲೇಡ್ಗೆ ಹೋಗ್ಬೇಕಾಗತ್ತೆ. ಬಟ್ ನಾನು ಸಜೆಸ್ಟ್ ಮಾಡೋದು ನಿಮ್ಗೆ ಏನಂದರೆ ಬ್ಲೇಡ್ನೇ ಸಜೆಸ್ಟ್ ಮಾಡ್ತೀನಿ ಈ ಒಂದು ಸಣ್ಣದಕ್ಕೂ. ಏನಕ್ಕೆ ಅಂದರೆ ನೀವು ಈ ರೋಪ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಅಂದರೆ ನಿಮ್ಮ ಕಳೆ ಒಂದು ಒಂದಿಷ್ಟು ಹೈಟ್ ಇತ್ತು ಅಂದ್ಕೊಳ್ಳಿ, ಒಂದು ಎರಡು ಮೂರು ಅಡಿ ಇತ್ತು ಅಂದ್ಕೊಳ್ಳಿ, ಆಗ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಧೂಳು ಬರುತ್ತೆ ಕಳೆ ಇದರಿಂದ ಹೊಡಿಬೇಕಾದ್ರೆ ನೀವು ಇದು ರೋಪಿಂದ. ಆಗ ನಿಮಗೆ ಉಸಿರಾಟಕ್ಕೆ ತೊಂದರೆ ಆಗೋದು, ಅಂದರೆ ನೀವು ಒಳಗಡೆ ಅದು ಒಳಗಡೆ ಇನ್ನೇಲಾಗುತ್ತೆ ಅದು. ಸೊ ಹಾಗಾಗಿ ಅದಾಗುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ನಿಮಗೆ ಈ ರೋಪ್ ಯೂಸ್ ಮಾಡೋದ್ರಿಂದ ಕಳೆ ಜಾಸ್ತಿ ಇದ್ದಾಗ ಇಂಜಿನ್ ಹೀಟ್ ಆಗುತ್ತೆ ಜಾಸ್ತಿ. ನೀವು ಒಂದು ಅರ್ಧ ಗಂಟೆಗೆ ಇಂಜಿನ್ ಹೀಟ್ ಬಂದ್ಬಿಡುತ್ತೆ, ಅರ್ಧ ಗಂಟೆ ಒನ್ ಅವರ್ ಒಳಗಡೆ. ಸೊ ಹಾಗಾಗಿ ನಿಮಗೆ ಬೆಟರ್ ಅಂದರೆ ಈ ಏನು ನಿಮ್ಮದು ಈ ಬ್ಲೇಡ್ ಇದೆಯಲ್ಲ, ಈ ಬ್ಲೇಡ್ ಯೂಸ್ ಮಾಡ್ಕೊಳ್ಳಿ ಆರಾಮಾಗಿ. ಬ್ಲೇಡ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಎಷ್ಟೇ ದೊಡ್ಡ ಕಳೆ ಇದ್ರೂ ಆರಾಮಾಗಿ ಹೋಗುತ್ತೆ, ಅಷ್ಟು ಧೂಳು ಬರಲ್ಲ, ಈ ನಿಮಗೆ ಅಷ್ಟು ಹೊಡೆದಂಥ ನಿಮಗೆ ಅಷ್ಟು ಮೈನೋವು ಬರಲ್ಲ, ಮತ್ತು ಇಂಜಿನು ಕೂಡ ಹೀಟ್ ಆಗಲ್ಲ, ಮತ್ತು ಮೈಲೇಜು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ನಾನು ಸಜೆಸ್ಟ್ ಮಾಡೋದು ನಿಮಗೆ, ನೀವು ಎಲ್ಲರೂ ನೀವು ಬ್ಲೇಡ್ ಯೂಸ್ ಮಾಡೋದೇ ಬೆಟರ್ ಅನಿಸುತ್ತೆ ಈ ರೋಪ್ಗಿಂತ. ಏಕೆ ನಾನು ಯೂಸ್ ಮಾಡಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಹೇಳ್ತಾ ಇರೋದು. ಸೊ ರೋಪ್ಗಿಂತ ಬ್ಲೇಡ್ ಯೂಸ್ ಮಾಡ್ಬೋದು ಬೆಟರು. ಇದರ ಒಂದು ಏನು ಮೆಷಿನ್ ಇದೆಯಲ್ಲ, ಇದಕ್ಕೆ ನಾವು ಪೆಟ್ರೋಲ್ ಯೂಸ್ ಮಾಡಬೇಕಾಗತ್ತೆ. ಪೆಟ್ರೋಲ್ ಜೊತೆಗೆ ಒಂದು ಲೀಟ್ರಿಗೆ ಟ್ವೆಂಟಿ ಎಮ್ ಎಲ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಹಾಕಬೇಕಾಗತ್ತೆ. ಸೊ ಇದು ಏನಿಲ್ಲ, ಸಿಂಪಲ್ ಇದು. ನೋಡಿ, ಇಲ್ಲಿ ಚೋಕ್ ಇರುತ್ತೆ, ಇಲ್ಲಿ ಆನ್ ಮಾಡೋದಕ್ಕೆ ಇಲ್ಲಿಗೆ ಹತ್ರ. ಸೊ ನೋಡಿ, ಚೋಕ್ ಇರುತ್ತೆ, ಚೋಕ್ ಮೇಕ್ ಎತ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ ಒಂದು ಸತಿ.
ಓಕೆ, ಅದಕ್ಕಿಂತ ಮುಂಚೆ ನಿಮ್ಗೆ ಇದು ಹೇಳ್ಬಿಡ್ತೀವಿ ನೋಡಿ, ಇಲ್ಲಿ ಪೆಟ್ರೋಲ್ ಇದೆ, ಇಲ್ಲಿ ಪೆಟ್ರೋಲ್ ಹಾಕೋದು. ಸೊ ಪೆಟ್ರೋಲ್ ಇಲ್ಲಿ ಮಿಕ್ಸ್ ಮಾಡಿ ಇಲ್ಲಿ ಟೈಟಾಗಿ ಪೆಟ್ರೋಲ್ ಕ್ಯಾಪ್ ಹಾಕಬೇಕಾಗತ್ತೆ. ಅದಾದ ನೋಡಿ, ಇದನ್ನು ಇದು ಚೋಕು, ಇದು ಚೋಕ್ ಇದೆಯಲ್ಲ, ಇದು ಇದು ಕೆಳಗಡೆ ಮಾಡಿ ಆನ್ ಮಾಡೋದು. ಸ್ಟಾರ್ಟಿಂಗಲ್ಲಿ ಚೋಕ್ ಮೇಲ್ಗಡೆ ಎತ್ಕೋಬೇಕಾಗತ್ತೆ. ಎತ್ಕೊಂಡು ಇಲ್ಲಿ ಆನ್ ಮಾಡ್ಕೊಂಡು ಹಿಂಗೆ ಸ್ಟಾರ್ಟ್ ಮಾಡ್ಬೋದು. ಸೊ ಒಂದ್ಸತಿ ಇದಾದಮೇಲೆ ನೀವು ಕೆಳಗಡೆ ಇದನ್ನು ಚೋಕ್ ಕೆಳಗಡೆ ಇಳಿಸ್ಬೋದು. ಇಳಿಸ್ಬಿಟ್ಟು ಇದು ನಾರ್ಮಲ್ ಸ್ಟಾರ್ಟ್ ಮಾಡಿ ಆನ್ ಮಾಡ್ಕೊಂಡು ಆನ್ ಮಾಡ್ಬೇಕಾದ್ರೆ ಇದನ್ನು ಇಲ್ಲೊಂದು ಇದಿರುತ್ತೆ, ಇಲ್ಲಿ ಬನ್ನಿ ಹೇಳಿ. ಇದು ನೀವು ಎಕ್ಸಿಲೇಟರ್ ಥರ ಅದನ್ನು ಲಾಕ್ ಮಾಡ್ಬೋದು. ಇಲ್ಲಿ ನಿಮ್ಗೆ ಅವರೇ ಹೇಳ್ಕೊಡ್ತಾರೆ, ನೀವು ಮಿಷಿನ್ ತಗೋತಿರಲ್ಲ ಅಲ್ಲಿ ಇಲ್ಲಿ ಲಾಕ್ ಮಾಡಿಕೊಂಡು ಇದನ್ನು ಸ್ಟಾರ್ಟ್ ಮಾಡಿ. ಓಕೆ, ಇದನ್ನು ಯಾವ ಥರ ಸ್ಟಾರ್ಟ್ ಮಾಡೋ ಅಂತ ಹೇಳ್ಕೊಟ್ಟೆ ನಿಮಗೆ. ಇದನ್ನು ಇಲ್ಲಿ ಏನು ಸ್ಟಾರ್ಟ್ ಮಾಡಬೇಕು, ಸ್ಟಾಪ್ ಮಾಡಬೇಕು, ಯಾವ ಥರ ಇದನ್ನು ಎಕ್ಸಿಲೇಟರ್ ಇದು ಮಾಡಬೇಕು, ಅದೆಲ್ಲ ನಿಮ್ಗೆ ಅಲ್ಲಿ ನೀವು ಎಲ್ಲಿ ಮಿಷಿನ್ ತಗೋತೀರ ಅಲ್ಲಿ ಹೇಳ್ಕೊ ಅವ್ರು ಹೇಳ್ಕೊಡ್ತಾರೆ ನಿಮಗೆ. ಆಕ್ಸೆಸರೀಸ್ ಇರುತ್ತೆ ನಿಮಗೆ ಒಂದು ಸ್ಕ್ರೂ ಡ್ರೈವರ್ ಥರ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಇದನ್ನು ಬ್ಲೇಡ್ ಬಿಚ್ಬೋದು. ಬಿಚ್ಬಿಟ್ಟು ನೀವು ಏನಿದ್ದೀರಾ ಇದು ರೋಪ್ ಯೂಸ್ ಮಾ ರೋಪ್ನ ಮಾಡೋದಕ್ಕೆ ರೋಪ್ನ ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ನೀವು ಟೈಟ್ ಮಾಡಿದ್ರೆ ನೀವು ರೋಪ್ ಇದನ್ನು ನೀವು ರೋಪ್ನ ಯೂಸ್ ಮಾಡ್ಬೋದು ಬ್ಲೇಡ್ ಬದಲು. ಯಾವಾಗ ಬ್ಲೇ ನೀವು ಯಾವಾಗ ಬ್ರಷ್ ಕಟ್ರ್ ಯೂಸ್ ಮಾಡ್ತೀರ ಆಗ ಆದಷ್ಟು ನೀವು ಈ ಥರ ಒಂದು ಹೆಲ್ಮೆಟ್ ಬರುತ್ತೆ, ಹೆಲ್ಮೆಟ್ ಹಾಕ್ಕೊಳ್ಳಿ. ಜೊತೆಗೆ ನೀವು ಬೂಟ್ ಕ ಬೂಟ್ ಶೂ ಬರುತ್ತೆ, ಆ ಶೂ ಹಾಕೋಬೇಕಾಗತ್ತೆ. ಆಮೇಲೆ ಆದಷ್ಟು ನೀವು ಮಾಸ್ಕ್ ಹಾಕೊಳ್ಳಿ, ಒಂದು ಏನಕ್ಕೆ ಅಂದರೆ ಧೂಳು ಬರುತ್ತೆ ಸ್ವಲ್ಪ, ಸೊ ನಿಮ್ಗೆ ಉಸಿರಾಡೋದಕ್ಕೆಲ್ಲ ಕಷ್ಟ ಆಗಬೇಕು ಇದಾಗುತ್ತೆ ಅಂದರೆ ನೀವೊಂದು ಎರಡು ಮಾಸ್ಕ್ ಹಾಕೊಂಡ್ರೆ ಈಸಿಯಾಗಿ ಇದು ಮಾಡ್ಬೋದು. ಸೊ ಮ್ಯಾಂಡೇಟರಿಯಾಗಿ ಒಂದು ಹೆಲ್ಮೆಟ್ ಇರಬೇಕಾಗತ್ತೆ, ಜೊತೆ ಶೂಸ್ ಇರಬೇಕು, ಜೊತೆಗೆ ಮಾಸ್ಕ್ ಇದ್ದರೆ ಸಾಕು. ರೇಟು ನಿಮಗೆ ಒಂದು ಸಾವಿರ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಆ ರೇಂಜಲ್ಲಿ ಸಿಗುತ್ತೆ. ನೀವು ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು ಅಂಗಡಿ ಹತ್ರ. ಚೆನ್ನಾಗಿದೆ ಅಂದರೆ ನೀವು ಒಂದು ಎರಡು ಎಕರೆ ಅಂದರೆ ದಿನ ಒಂದು ಎರಡು ಅವರು ಒಂದು ಅವರ್ ಯೂಸ್ ಮಾಡೋದಕ್ಕೆ ಈ ಮಿಷಿನ್ ಕರೆಕ್ಟಾಗಿದೆ. ನೀವು ಜಾಸ್ತಿ ಯೂಸ್ ಮಾಡಬೇಕು ಅಂದರೆ ಇದಕ್ಕಿಂತ ಹೈಯರ್ ಎಂಡ್ ಬರುತ್ತೆ, ಅದು ನೀವು ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತೆಂಟು ಸಾವಿರ ಆಗುತ್ತೆ, ನೀವು ಅದನ್ನು ಯೂಸ್ ಮಾಡ್ಬೋದು. ಕಡಿಮೆ ಇರೋರು ದಿನಕ್ಕೆ ಎರಡು ಅವರು ಮೂರು ಅವರ್ ಆ ಥರ ಯೂಸ್ ಮಾಡ್ತೀನಿ ಅಂದರೆ ಇದು F S three zero one ಇದೆಯಲ್ಲ ಅದು ಸಾಕು ಅನಿಸುತ್ತೆ ನನ್ನ ಪ್ರಕಾರ. ಸ್ನೇಹಿತರೆ, ಈಗ ನೋಡಿ ಇಲ್ಲಿ ಕಳೆ ತುಂಬ ಬಂದಿದೆ. ಇದನ್ನು ಈಗ ಬ್ರಷ್ ಕಟ್ ಯೂಸ್ ಮಾಡಿ ನಾವು ಕಟ್ ಮಾಡ್ತಾ ಹೋಗಬೇಕು. ನಾನು ಯೂಶಲಿ ಯಾರಿಗೂ ಕೊಡಲ್ಲ, ಬೇರೆ ಕೆಲಸದವ್ರ ಜೊತೆ ಕೆ ಇದನ್ನು ನಾನು ಕಟ್ ಮಾಡಿಸಲ್ಲ. ಏನಕ್ಕೆ ಅಂದರೆ ಅವರಿಗೆ ಗಿಡ ಇಲ್ಲಿರುತ್ತೆ ಗೊತ್ತಾಗಲ್ಲ, ಸುಮ್ಮನೆ ಗಿಡಗಳನ್ನ ಹಾಳು ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ನಾನೇ ಕಟ್ ಮಾಡ್ತೀನಿ. ಬನ್ನಿ ಅದನ್ನು ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ನಮ್ಮ ಒಂದು ಎರಡು ಅಡಿ ಮೂರು ಅಡಿ ಬೆಳೆದಿದ್ದಾವೆ ಕಳೆಯೆಲ್ಲ. ಎಲ್ಲ ಕಟ್ ಮಾಡ್ತಾ ಹೋದರೆ ಸ್ವಲ್ಪ ಈ ಮಳೆಗಾಲದಲ್ಲಿ ಓಡಾ ಓಡಾಡೋಕ್ಕೆ ಈಸಿ ಆಗುತ್ತೆ.
ಪೈಪ್ ಐತೆ ನೋಡ್ಕೊಂಬ.
ಸ್ನೇಹಿತರೆ, ಆಲ್ಮೋಸ್ಟ್ ಒನ್ ಅವರ್ ಎರಡು ಅವರಿಂದ ನಾವು ಕಳೆನ ತೆಗೆದಿದ್ದೀವಿ. ಈಗ ನೋಡಿ, ನಾವು ಕಳೆ ತೆಗೆದ ಮೇಲೆ ನಮ್ಮ ತೋಟ ಹೇಗೆ ಕಾಣ್ತಾಯಿದೆ ಅಂತ. ಈಗ ನೋಡಿ ಎಷ್ಟು ಇತ್ತು ಅಂದರೆ ಆಲ್ಮೋಸ್ಟ್ ಒಂದೊಂದೂವರೆ ಅಡಿ ಕಳೆ ಇತ್ತು, ಅದನ್ನೆಲ್ಲ ತೆಗೆದಿದ್ದೀವಿ ನೋಡಿ. ಸೊ ಎಲ್ಲನೂ ಕಟ್ ಮಾಡಿದ್ದೀವಿ ನೋಡಿ. ನೀವು ಈವನ್ ಈ ಥರ ಕಡ್ಡಿ ಇದೆಯಲ್ಲ, ಈ ಕಡ್ಡಿನೂ ಕೂಡ ನೀವು ಆ ಮೆಷಿನ್ ಯೂಸ್ ಮಾಡ್ಕೊಂಡು ಕಟ್ ಮಾಡ್ಬೋದು. ನಾನು ಆ ಮೆಷಿನ್ ಯೂಸ್ ಮಾಡ್ಕೊಂಡು ಇದನ್ನು ಕಟ್ ಮಾಡಿದ್ದು. ಇದು ಚೆರ್ರಿ ಗಿಡದ ಕಡ್ಡಿ, ತುಂಬ ಅಡ್ಕೊಬಿಟ್ಟಿತ್ತು, ಅದನ್ನು ತೆಗೆದಿದ್ದೀನಿ ನೋಡಿ. ಇಲ್ಲಿ ತೆಂಗಿನ ಮರ ಇದೆ, ತೆಂಗಿನ ಮರದ ಬುಡದಲ್ಲಿರೋಂಥ ಕಳೆನ ತೆಗೆದಿಲ್ಲ ನೋಡಿ, ಹಾಗೇ ಇದೆ ಹುಲ್ಲು. ಅದ್ರ ಪಕ್ಕ ಸ್ವಲ್ಪ ಓಡಾಡೋಕ್ಕೆ ಜಾಗ ಅಲ್ಲಿ ಅಂದ್ಬಿಟ್ಟು ನೋಡಿ ಈ ಕಡೆ ಎಲ್ಲ ತೆಗೆದಿದ್ದೀನಿ. ಓಕೆ ಸ್ನೇಹಿತರೆ, ನಾನು ಬ್ರಷ್ ಕಟ್ರ್ ಬಗ್ಗೆ ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಚಾನಲ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.